Bro, ಇವತ್ತು R C B match win ಆಯ್ತು, ಏನ್ ಹೇಳ್ತೀರಾ?
ಬ್ರೋ, ಇದು ಪಂಜಾಬ್ ಅವ್ರಿಗೆ ರಿಟರ್ನ್ ಕೊಟ್ಟಿರೋದು. ಅವ್ರ್ ಶ್ರೇಯಸ್ ಅಯ್ಯರ್ ಏನೋ ಸ್ಲೆಡ್ಜಿಂಗ್ ಮಾಡಿದ್ರು. ಇವತ್ತು ಅದ್ರಿಗೆ ಇವತ್ತು ಅದ್ರಿಗೆ ರಿವೆಂಜ್ ಕೊಟ್ಟಿ ಅವ್ರ ಸ್ಟೇಡಿಯಂ ಅಲ್ಲಿ ಅವ್ರು ನುಗ್ಸಿ ಹೊಡ್ದಿ ನಾವು ಇವತ್ತು ಮ್ಯಾಚ್ ನ ಗೆದ್ದಿದೀವಿ. ನಮ್ಮ ಕಿಂಗ್ ಕೊಹ್ಲಿ ಅವರು ಹಾಫ್ ಸೆಂಚುರಿಯನ್ನು ಕಂಪ್ಲೀಟ್ ಮಾಡಿದ್ದಾರೆ.
ಓಕೆ, ಅಲ್ಲ, ಇವಾಗ ಆ, ಇಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟು ಫುಲ್ಲು ಏನೋ ಸೌಂಡ್ ಕೇಳಿಸ್ತಾ ಇಲ್ಲ ಅಂತ ಹೇಳಿದ್ರು ಶ್ರೇಯಸ್ ಅಯ್ಯರು.
ಹಾ.
ಇವ್ರಿಗೆ ಮುಟ್ಟಿ ನೋಡ್ಕೊಳ್ಳೋ ತರ ಕೊಟ್ಟಿದ್ದಾರೆ ಅಂತೀರಾ ಅಥವಾ ಹೇಗೆ?
ಮುಟ್ಟಿ ನೋಡ್ಕೊಳೋದಲ್ಲ, ಅವ್ರು ನೋಡ್ಕೊಂಡ್ರು ಬೇಜಾರಾಗ್ಬಿಡ್ಬೇಕು, ಅಯ್ಯಯ್ಯೋ ಆಗ್ಬಿಟ್ಟೈತಲ್ಲ ಅಂತ.
ಓಕೆ.
ಅಷ್ಟು ರೀತಿ ಕೊಟ್ಟಿದ್ದಾರೆ ನಮ್ಗೆ ಇವತ್ತು ಆರ್ ಸಿ ಬಿ ಟೀಮ್ ಅವರು.
ಓಕೆ, ಈಗ ಹೇಟರ್ಸ್ ಏನ್ ಹೇಳ್ತೀರಾ?
ಹೇಟರ್ಸ್ ಹೇಳೋದೊಂದೇ, ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ಪು ನಮ್ದೇ. R C B, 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 R C B.
Bro, ಇವತ್ತು ಆರ್ ಸಿ ಬಿ ವಿನ್ ಆಯ್ತು, ಏನ್ ಹೇಳ್ತೀರಾ?
ತುಂಬಾ ಖುಷಿ ಆಯ್ತು ಆರ್ ಸಿ ಬಿ ವಿನ್ ಆಗಿದ್ದು. ಮೊನ್ನೆ ಸೋತಿದ್ರು, ಸ್ವಲ್ಪ ಬೇಜಾರಾಯ್ತು.
ಓಕೆ.
ಇವತ್ತು ವಿನ್ ಆಗಿದ್ದು, ಹೋಗಿ ಅವ್ರ ಮನೆಗೆ ಹೋಗಿ ನುಗ್ಗುಡ್ದಿದ್ದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಹಂಗೇನೆ ನಮ್ಮ ಮನೆಯಲ್ಲೂ ಸ್ವಲ್ಪ ಚೆನ್ನಾಗಿ ಆಡಿ ವಿನ್ ಆದ್ರೆ ಇನ್ನ ಖುಷಿ. ಕಪ್ ಗೆದ್ರೆ ನಮಗೆ ಇನ್ನ ಖುಷಿ ಆಗುತ್ತೆ.
ಓಕೆ.
ಜೈ ಆರ್ ಸಿ ಬಿ.
ಅಂದ್ರೆ ಈಗ ಬೆಂಗಳೂರಲ್ಲಿ ಮಳೆ ಬಂದಿದ್ದಕ್ಕೆ ಸೋತೋಯ್ತು ಅಂತೀರಾ ಅಥವಾ ಹೇಗೆ?
ಅದು ಒಂದ್ ಪಾಯಿಂಟ್, ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಆಡ್ಬೇಕಾಗಿತ್ತು ಅವರು R C home ground ಅಲ್ಲಿ.
okay.
ಹೋಮ್ ಗ್ರೌಂಡ್ ಅಲ್ಲಿ ಆಡಿದಷ್ಟು ಇನ್ನೂ ನಮಗೆ ಖುಷಿ ಆಗುತ್ತೆ. ಆ, ಇನ್ನೂ ಚೆನ್ನಾಗಿ ಆಡ್ಬಿಟ್ಟು ಗೆದ್ರೆ ನಮ್ಗೆ ಇನ್ನ ಖುಷಿ.
ಅಂದ್ರೆ ಆ, ಈಗ ಪಂಜಾಬ್ ಅಲ್ಲಿ ಅವ್ರೇನು ಬೆಂಗಳೂರಲ್ಲಿ ಗೆದ್ಬಿಟ್ಟು ಶೋ ಅಪ್ ಮಾಡ್ಕೊಂಡು ಹೋಗಿದ್ರು. ಪಂಜಾಬ್ ಅಲ್ಲಿ ಇವತ್ತು ವಿರಾಟ್ ಕೊಹ್ಲಿ ಆಟ ನೋಡ್ಬಿಟ್ಟು ಎಲ್ಲ ಹೆದರ್ಕೊಂಡ್ಬಿಟ್ರೆ ಅಂತೀರಾ ಅಥವಾ ಹೇಗೆ?
ಅಫ್ಕೋರ್ಸ್ ಎದುರಲ್ಲಿ ವಿರಾಟ್ ಕೊಹ್ಲಿನ ಎದುರಾಕೊಂಡು ಯಾರ್ ತಾನೇ ಇರಕ್ಕಾಗುತ್ತೆ ಹೇಳಿ?
ಹೌದು.
ನಮ್ಮನ್ ಬಂದು ಇಲ್ಲಿ ಹೇಳಿ ಹಂಗ ಶೋ ಆಫ್ ಕೊಟ್ಟೋದ್ರು. ನಾವು ಮನೆಗೇನು ಹೊಡಿತೀವಿ, ಅದನ್ನ ಪ್ರೂವ್ ಮಾಡಿದೀವಿ ಮತ್ತೆ.
ಅಂದ್ರೆ ಈಗ ಎಲ್ಲಾ ಮ್ಯಾಚ್ನು ಕೂಡ ಬೆಂಗಳೂರಲ್ಲಿ ಸೋತ್ರು, ಅವರು ಹೋಮ್ ಗ್ರೌಂಡ್ ಅಲ್ಲಿ ಆ, ನುಗ್ಗಿ ಹೊಡಿತಾ ಇದ್ದಾರೆ ಆರ್ ಸಿ ಬಿ ಅವರು. ಅದೇ ತರ ನೆಕ್ಸ್ಟ್ ಮ್ಯಾಚ್ ನಮ್ಮ ಬೆಂಗಳೂರಲ್ಲೂ ಕೂಡ ಆಗುತ್ತೆ ಅಂತೀರಾ?
ಅಫ್ಕೋರ್ಸ್ ಆಗುತ್ತೆ.
ಓಕೆ, ಹೇಟರ್ಸ್ ಬಗ್ಗೆ ಏನ್ ಹೇಳ್ತೀರಾ?
ಹೇಟರ್ಸ್ಗೆ ಏನ್ ಹೇಳೋದು, ಅವ್ರಿಗೆ ಒಂದೆರಡು ಬರ್ನರ್ ಕೊಡೋದು, ಅಂಕಲ್ ಮಕ್ಳಿಗೆ.
ಮಾತಾಡೋರು ಯಾವತ್ತಿಗೂ ಕಾಲ್ ಕೆಳಗೆ ಇರ್ತಾರೆ.
ಹಾ.
ಓಕೆ, ಅಷ್ಟೇ ಅಂತೀರಾ?
ಅಷ್ಟೇ.
ಹುಟ್ಟಿರೋದಿಲ್ಲಿ, ಬೆಳೆದಿರೋ ಹುಟ್ಟಿರೋದಿಲ್ಲಿ, ಬೆಳೆದಿರೋದಿಲ್ಲಿ, ಊಟ ಮಾಡ್ತಿರೋದಿಲ್ಲಿ.
ಹೇಳಿ. ಹಾ.
ಬೇರೆ ಟೀಮಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಬೇರೆ ಕಿತ್ತೋಗಿರೋ ನನ್ನ ಮಕ್ಳಿಗೆ ಹೇಳೋದಂದೆ, ನಾವ್ ಯಾವತ್ತಿದ್ರು R C B, R C B, R C B, ಜೈ ಬೆಂಗಳೂರು.
ಈ ಸರಿ ಕಪ್ ನಮ್ದೇನಾ?
ಈ ಸಲ ಕಪ್ ನಮ್ದೇ, ಯಾವತ್ತಿದ್ರು ಕಪ್ ನಮ್ದೇ.
Thank you.
ಇವತ್ತಲ್ಲ ನಾಳೆ ಕಪ್ ಗೆದ್ದೇ ಗೆಲ್ತೀವಿ. ಆ ಖುಷಿ ಯಾವತ್ತಿಗೆ ಇರುತ್ತೆ. ವಿರಾಟ್ ಕೊಹ್ಲಿ ಅಂತಲ್ಲ, A B de Villiers, Chris Gayle, ಎಂತೆಂಥವ್ರು international ಪ್ಲೇಯರ್ಗಳು ಇಲ್ಲಿ ಬಂದು ಹೋಗಿದ್ದಾರೆ. ಅದಕ್ಕಿಂತ ಇದು ನಮ್ದು ವರ್ಲ್ಡ್ ಅಲ್ಲಿ ನಂಬರ್ ಒನ್ ಪ್ಲೇಯರ್ ಯಾರಂದ್ರೆ ವಿರಾಟ್ ಕೊಹ್ಲಿ. ಅಂತ ವಿರಾಟ್ ಕೊಹ್ಲಿ ನಮ್ ಟೀಮಲ್ಲಿ ಆಡ್ತಾ ಇದ್ದಾನೆ ಅಂದ್ರೆ ಅದು ನಮಗ್ ಪ್ಲಸ್ ಪಾಯಿಂಟ್.
ಹೌದು.
ಉರ್ಕೊಳೋರ್ ಯಾವತ್ತಿದ್ರು ಉರ್ಕೊಂತಾನೆ ಇರ್ತಾರೆ. ಎಂತ ಇಂಟರ್ನ್ಯಾಷನಲ್ ಪ್ಲೇಯರ್ಗಳಿಗೆ ವಿರಾಟ್ ಕೊಹ್ಲಿ ಏನಂತ ತೋರಿಸಿದಾನೆ. ಇವತ್ತಿಗೂ ಅವ್ನ್ ಏನಂತ ಯಾರಿಗೆ ಗೊತ್ತಾಗ್ತಾ ಇಲ್ಲ. ತಿಳ್ಕೊಬೇಕಾಗಿರೋದು ಇನ್ನೂ ತುಂಬಾ ಇದೆ. ಯಾವತ್ತಿದ್ರು ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿನೇ. ಅಂಕಲ್ ಮಕ್ಳಿಗೆ ಹೇಳೋದಂದ್ರೆ ಈ ಸಲ ಕಪ್ ನಮ್ದೇ, ಜೈ R C B, Virat Kohli, A B de Villiers, Chris Gayle.
ನಮ್ದೇ.
Thank you bro. Bro, teddy ಹಾಕೊಂಡು ಕರ್ನಾಟಕ ಫುಲ್ಲು ಟ್ರಿಪ್ ಮಾಡಿದ್ರಲ್ವಾ?
ಹೌದಣ್ಣ.
ಎಷ್ಟು ಕಷ್ಟ ಇತ್ತು ಮತ್ತೆ ಆರ್ ಸಿ ಬಿಗೆ ಒಂದು ಸಪೋರ್ಟ್ ಮಾಡ್ತಿದ್ದೀರಾ, ಇದು ಕಷ್ಟ ಆಗ್ತಿದ್ಯಾ ಅದು ಕಷ್ಟ ಆಗ್ತಿದ್ಯಾ ಅಂತ?
ಜರ್ನಿ ಕಷ್ಟ ಆಗ್ತಿದೆ ಅಣ್ಣ, ಇದನ್ನ ಸ್ವಲ್ಪ ಕಷ್ಟ ಆಗ್ತಿದೆ. ಯಾಕಂದ್ರೆ ಇದನ್ನ ನಮ್ಗೆ ನಾವು ಫಸ್ಟ್ ಟಿವಿಯಲ್ಲಿ ನೋಡ್ತಾ ಇದ್ವಿ. ಹೋದ ವರ್ಷ ನಾವು ಸ್ಟೇಡಿಯಂ ಹತ್ರ ಇದ್ದಾಗ ಒಂದು ಬೋರ್ಡ್ ಇಟ್ಕೊಂಡು ನಿಂತ್ಕೊಂತ ಇದ್ವಿ. ಯಾರೋ ಒಬ್ರು ಬಂದು ಆರ್ ಸಿ ಬಿ ಫ್ಯಾನ್ ನಮ್ಗೆ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಟಿಕೆಟ್ ಇಸ್ಕೊಟ್ಟಿದ್ದು. ಅವಾಗ ಒಂದು ನಮ್ಗೆ ಆಸೆ ಬಂದಿತ್ತು. ನಾವು ಅವಾಗೆ ಫಸ್ಟ್ ಟೈಮ್ ನಾವು ಸ್ಟೇಡಿಯಂ ಮುಖ ನೋಡಿದ್ದು. ಅವಾಗಿಂದ ತುಂಬಾ ನಮ್ಗೆ ಸ್ಟೇಡಿಯಂಗೆ ಹೋಗ್ಬೇಕಂತ ಆಸೆ. ಆದಷ್ಟು ಅವಾಗಿಂದನೂ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಿದ್ರೆ ಜನ. ಹೇಳ್ಬೇಕಂದ್ರೆ ಮೈನ್ ನಮ್ಮ ಫಾಲೋವರ್ಸ್ ಇರೋದ್ರಲ್ಲಿ ಒಬ್ಬೊಬ್ರು ಟಿಕೆಟ್ ಕೊಡೋದಾಗ್ಲಿ, ಈ ತರ ಸಪೋರ್ಟ್ ಇಂದ ಇವಾಗ ನಾನು ಸ್ಟೇಡಿಯಂ ಇಂದ ಒಳಗಡೆ ಹೋಗ್ತಾ ಇದೀನಿ ಅಣ್ಣ.
ಅಂದ್ರೆ ಫುಲ್ ಖುಷಿ ಆಗುತ್ತೆ ಅಂತೀರಾ ಅಥವಾ ಹೇಗೆ?
ಅಣ್ಣ, ಅದು ಒಂದು ನೆಕ್ಸ್ಟ್ ಲೆವೆಲ್ ಜೋಶ್ ಅಣ್ಣ.
ಓಕೆ, ಅಂದ್ರೆ ಈಗ ನಿಮ್ಮ ಟೆಡ್ಡಿಗಂತೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ.
ಹಾ. ಹೌದಣ್ಣ.
ಆ, ಅದೇ ತರ ಆ, ನೀವು ನೆಕ್ಸ್ಟ್ ಕ್ರಿಕೆಟ್ ಲೆವೆಲ್ ಕ್ರಿಕೆಟ್ ಅಲ್ಲೂ ಕೂಡ ಹೆವಿ ಫ್ಯಾನ್ಸ್ ನಿಮ್ಮನ್ನ ಸಪೋರ್ಟ್ ಮಾಡ್ತಿದ್ರ ಅಂತೀರಾ ಅಥವಾ ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ಅಣ್ಣ. Last time C S K versus R C B match ಅಲ್ಲಿ ಹೆವಿ ಒಂದು ವಿಡಿಯೋ ವೈರಲ್ ಆಯ್ತು.
ಹೌದು.
ತರ್ಟಿ ಫೈವ್ ಮಿಲಿಯನ್, ಒಂದು ಗಂಟೆಲಿ ಒನ್ ಮಿಲಿಯನ್. ಆ ವಿಡಿಯೋಗಂತೂ ತುಂಬಾ ಕ್ರೇಜಿಯಾಗಿ ರಿಯಾಕ್ಷನ್ ಕೊಟ್ಟಿದ್ರು. ಬೇಡ ಬೇಡ ಅಂದ್ರೆ ಕೆದಕಿದ್ದ, ನಾನ್ ಸರಿಯಾಗಿ ಬಿಡ್ತೀನ?
ಹೌದು.
ಇಲ್ಲಿಂದ ಬೈ ವಾಕ್ ಅಂಡ್ ಲಿಫ್ಟ್ ಹೋಗಿದ್ದೀನಿ ಚೆನ್ನೈಗೆ, ಬಿಡ್ತೀನ? ಸರಿಯಾಗಿ ಕೊಟ್ಟೆ ಅಣ್ಣ.
ಓಕೆ, ಹೇಟರ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಟರ್ಸ್ ಅಂದ್ರೆ ಅಣ್ಣ, last time Chennai versus Delhi match ಅಲ್ಲಿ ಯಾರೋ ಒಬ್ರು ನಮ್ಮ ಜೆರ್ಸಿ ತಗೊಂಡು ಒಂದ್ ಜಾಗದಲ್ಲಿ ಇಟ್ಕೊಂಡ್ರು, ಆಯ್ತಾ?
ಹೌದು ಹೌದು.
ನೆಕ್ಸ್ಟ್ ಮೂರನೇ ತಾರೀಕು ಟಿಕೆಟ್ ಎಷ್ಟೇ ಆಗ್ಲಿ ಅವನಿಗೆ ನಾನು ಇಸ್ಕೊಡ್ತೀನಿ, ಆಯ್ತಾ? ಗಂಡಸ್ತಾನ ಇದ್ರೆ, ಆಯ್ತಾ, ಧೈರ್ಯ ಇದ್ರೆ ಮಾತಲ್ಲಿ ಜೋಶಲ್ಲಿ ಕಿರ್ಚಾಡ್ ಮಾಡು. ಅದು ಬಿಟ್ಟು ವಸ್ತುಗಳನ್ನ ತಗೊಂಡು ಅಲ್ಲಿ ಇಟ್ಕೊಳ್ಳಿ ಇಟ್ಕೊಳ್ಳೋದಿದೆಲ್ಲ ಹೆಂಗಸ್ತಾನ. ನಾನೇ ಟಿಕೆಟ್ ಇಸ್ಕೊಡ್ತೀನಿ ನಮ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಬಾ ಬಾ, ನೀನು ಕೂಗು, ನಾನು ಕೂಗ್ತೀನಿ, ದಮ್ ಎಷ್ಟೈತೆ ನೋಡ್ಕೊಂಬಿಡೋಣ.
ಒಂದ್ ಸವ ಓಕೆ,
ಓಪನ್ ಚಾಲೆಂಜ್ ನಿನ್ಗಿದು. ನೀನ್ ಹಿಂದಿಯೋನ, ಕನ್ನಡದನ, ತಮಿಳನ, ಇಂಗ್ಲೀಷ್ ನನ್ಗೆ ಗೊತ್ತಿಲ್ಲ. ಒಟ್ನಲ್ಲಿ ಓಪನ್ ಚಾಲೆಂಜ್, ನಿನ್ ಟಿಕೆಟ್ ಎಷ್ಟೆಲ್ಲ ನಾನು ಇಸ್ಕೊಡ್ತೀನಿ, ಬಾ. ನಿನ್ ದಮ್ ಇದ್ದಷ್ಟು ನೀನ್ ಕಿರ್ಚಾಡು, ನನ್ ದಮ್ ಇದ್ದಷ್ಟು ನಾನು ಕಿರ್ಚಾಡ್ತೀನಿ, ಆಯ್ತಾ?
ಈ ಸರಿ ಕಪ್ ನಮ್ದೇನಾ?
ಈ ಸರಿ ಕಪ್ ನಮ್ದು ಅಣ್ಣ.
Thank you bro.
ಹಾ.
Bro, ಇವತ್ತು ಮ್ಯಾಚ್ ಹೇಗಿತ್ತಂತೀರಾ?
ಆ, ಏನ್ ಬೇಕು ಗುರು, ಇಂಥ ಮ್ಯಾಚ್ ನೋಡ್ಬೇಕು, ಹಿಂಗ್ ಇರ್ಬೇಕು. ವಿರಾಟ್ ಕೊಹ್ಲಿ ತೋರಿಸ್ದ ತಾಕತ್ತು, ಪಡಿಕಲ್ ತೋರ್ಸ್ದ ತಾಕತ್ತು ಸೂಪರ್ ಆಗಿತ್ತು.
ಹಾ.
ಆರ್ ಸಿ ಬಿ ತಾಕತ್ತು ಇವತ್ತು. ಅವರು ಬಂದು ಇಲ್ಲಿ ಹೊಡೆದ್ರು, ನಾವು ಹುಡ್ಕಾಡ್ಕೊಂಡು ಹೋಗಿ ಅಲ್ಲಿ ಕೊಟ್ವೆ ನೋಡು ಕೆಲಸ. ವಿರಾಟ್ ಕೊಹ್ಲಿ ಪಡಿಕಲ್ಲು ಬೌಲಿಂಗು ಹಂಗೆ ಇತ್ತು, ಸೂಪರ್ ಆಗಿ ಆರ್ ಸಿ ಬಿ ತಾಕತ್ತು ಇವತ್ತು ನೋಡ್ಸೈತೆ.
ಅಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಆ ಯಾ- ಮುಲ್ಲಾಜ ಇಲ್ಲ, ಈ ಸಲ ಕಪ್ ನಮ್ದೇ, ಆರ್ ಸಿ ಬಿನೇ ಕಪ್ಪು.
ನಮ್ದೇ.
ಆ
ಹೌದು, ನೀವು ಯಾಕೆ ಆರ್ ಸಿ ಬಿ ಸಪೋರ್ಟ್ ಮಾಡ್ತಿದ್ದೀರಾ?
ಏನ ಕರ್ನಾಟಕದಲ್ಲಿ ಹುಟ್ಟಿ ನಾವು ಇಲ್ಲೇ ಬೆಳೆದು ಕಾ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತೀವಿ, ಯಾರು ಸಪೋರ್ಟ್ ಮಾಡ್ತೀವಿ?
ಓಕೆ,
ಇಲ್ಲೇ ಅನ್ನ ತಿನ್ನೋದು, ಇಲ್ಲೇ ಬದುಕೋದು, ಇಲ್ಲೇ ಸಾಯೋದು.
ಅಂದ್ರೆ ಆ, ಈಗ ಹೇಟರ್ಸ್ ಏನ್ ಹೇಳ್ತೀರಾ?
ಏನ್ ಆರ್ ಸಿ ಬಿ ಜೈ ಆರ್ ಸಿ ಬಿ.
ಹಾ ಬ್ರೋ, ಇವತ್ತು ಪಂಜಾಬ್ ಮತ್ತೆ ಆರ್ ಸಿ ಬಿ ಮ್ಯಾಚ್ ಇತ್ತು, ರಿವೆಂಜ್ ತೀರ್ಸ್ಕೊಂಡ್ರ ಅಂತೀರಾ ಅಥವಾ ಹೇಗೆ?
ಮೊನ್ನೆ ಆಯ್ತಲ್ಲ ಮ್ಯಾಚ್, ಪಂಜಾಬ್ ಅವ್ರು ಹೆಂಗ್ ಮಾಡಿದ್ರು. ಇವತ್ತು ಪಂಜಾಬ್ ಕ್ಯಾಪ್ ಕ್ಯಾಪ್ ಉದ್ರೋಗೈತೆ, ಹಂಗ್ ಹೊಡೆದಿದ್ದೀರಿ. ವಿರಾಟ್ ಕೊಹ್ಲಿ ಅಂದ್ರೆ ಕಿಂಗು. ನಮ್ ಕರ್ನಾಟಕದಾಗ್ಲಿ ಎಲ್ಲೇ ಆಗ್ಲಿ ಕಿಂಗ್ ಕಿಂಗೆ ಯಾವತ್ತಿದ್ರು. ಕಿಂಗ್ ಇರೋ ಗಂಟ ನಮ್ ಭಯ ಇಲ್ಲ. ಇದು ಬೇಕಾಗಿರೋದು ಸಾಲ್ಟ್ ಹೋದ್ರು ಪರವಾಗಿಲ್ಲ ಗಾಯ್ಸ್, ಒಬ್ರು ಹೋದ್ರು ಒಬ್ರು ಇದಾರೆ, ಅದಕ್ಕೋಸ್ಕರ ಧೈರ್ಯ ನಮ್ಗಿದೆ.
ಓಕೆ, ಏ ಅಂದ್ರೆ ಮೊನ್ನೆ ಮ್ಯಾಚ್ ಕೂಡ ವಿನ್ ಆಗ್ತಾ ಇತ್ತು, ಯಾಕೆ ವಿನ್ ಆಗಿಲ್ಲ ಅಂದ್ರೆ ಮಳೆ ಬಂದ್ಬಿಟ್ಟು ತೊಂದ್ರೆ ಆಯ್ತು ಅಂತೀರಾ ಅಥವಾ ಹೇಗೆ?
ಅದು ನಮ್ ಸ್ಟೇಡಿಯಂಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ಪಾಪ.
ಓಕೆ,
ಕರೆಕ್ಟ್ ಮಾಟ ಮಂತ್ರ ಏನೋ ಸರಿಯಾಗಿ ಮಾಡ್ಸವ್ರೆ ಗ್ರ್ಯಾಂಡ್ ಆಗಿ, ಅದಕ್ಕೋಸ್ಕರ.
ಹಾ
ನೋಡೋಣ, ಅಕಸ್ಮಾತ್ ಆದ್ರೆ ನಮ್ಮ ಹೋಮ್ ಸ್ಟೇಡಿಯಂ ಅಲ್ಲಿ ಗೆಲ್ಬೇಕಂತ ಆಸೆ, ಗೆದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅದೊಂದು ಆಸೆ ಇದೆ.
ಹಾ,
ಮೊನ್ನೆ ನಾನು ಒಂದು ರಾಜಸ್ಥಾನ್ಗೆ ಹೋಗ್ಬಿಟ್ಟು ಅಪ್ಪು ಸರ್ ಫ್ಲಾಗ್ ಹಾರಿಸ್ತೀನಿ ಅಂತ ಚಾಲೆಂಜ್ ಮಾಡಿದ್ದೆ. ಆದ್ರೆ ನಾನು ಹೋಗೋಷ್ಟಕ್ಕೆ ಒಂದು ಮ್ಯಾಚ್ ಅರ್ಧ ದಾರಿ ಸ್ವಲ್ಪ ಗಾಡಿ ಪ್ರಾಬ್ಲಮ್ ಆಗ್ಬಿಟ್ಟು ಹೋಗಕ್ಕಾಗಿಲ್ಲ. ಆದ್ರೂ ಗೈಸ್ ಹೋಗ್ಬಿಟ್ಟು ನಾನು ಅಪ್ಪು ಸರ್ ಫ್ಲಾಗ್ ಹಾರಿಸಿದ್ದೀನಿ, ಅದು ನಿಮ್ ಸಪೋರ್ಟ್ ಇಂದ. ಹಾಗೆ ಆರ್ ಸಿ ಬಿನ ಅಲ್ಲಿ ಹೋಗ್ಬಿಟ್ಟು ನಮ್ದು ತೋರಿಸಿದ್ದೀನಿ. ಆದ್ರೆ ಅಲ್ಲಿ ಪೊಲೀಸರಾಗ್ಲಿ ಯಾರು ಏನು ಮಾಡಿಲ್ಲ ಫ್ಲಾಗ್ ಹಾರಿಸ್ಬೇಕಾದ್ರೆ. ಅದು ನಮ್ ಕರ್ನಾಟಕ ಗೊತ್ತು ಅಂದ್ರೆ ಕರ್ನಾಟಕದಲ್ಲಿ ಅಪ್ಪು ಸರ್ ಆಗ್ಲಿ ಯಾರೇ ಆಗ್ಲಿ ಫ್ಯಾನ್ಸು ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಮಾಡಿದ್ದೀರಾ. ನಿಮ್ ಪ್ರೀತಿಗೆ ಇರ್ಲಿ ಗೈಸ್. ಮ್ಯಾಚ್ ಇವತ್ತು ಗೆದ್ದೇ ಗೆಲ್ಲುತ್ತೆ, ಆರ್ ಸಿ ಬಿ ಕಪ್ ಹೊಡಿತಾ ಹೊಡಿತಾರೆ ಈ ವರ್ಷ ಪಕ್ಕ. ಈ ಸಲ ಕಪ್ ನಮ್ದೆ.
ಅದೇ ಈಗ ಏನಪ್ಪಾ ಅಂತಂದ್ರೆ ಈಗ ಬೆಂಗಳೂರಲ್ಲಿ ಗೆಲ್ತಾ ಇಲ್ಲ, ಹೊರಗಡೆ ಹೋಗ್ಬಿಟ್ಟು ಆ ಈಸಿಯಾಗಿ ಗೆಲ್ತಿದಾರೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ನಮ್ ಮನೆ ಅಲ್ಲ, ಅದಕ್ಕೋಸ್ಕರ ಎಲ್ಲ ಸೋಲ್ತಾ ಇದಾರೆ.
ಓಕೆ
ಆ, ಆದ್ರೂ ಆಚೆ ಹೊಡಿತಾ ಇದೀವಲ್ಲ, ಅದೊಂದು ಮನೆಗ್ ನುಗ್ಗುಡಿತಾ ಇದೀವಿ, ಮನೆ ಒಳಗ್ ಬಿಡ್ತಾ ಇಲ್ಲ, ಮನೆ ನುಗ್ಗುಡಿತಾ ಇದೀವಿ, ಅದೊಂಥರ ಖುಷಿ ಇದೆ.
ಓಕೆ ಅಂದ್ರೆ ಈಗ ಹೇಟರ್ಸ್ ಏನ್ ಹೇಳ್ತೀರಾ?
ಅವ್ರಗ ಸಿ ಎಸ್ ಕೆ ಅವ್ರಿಗೆ ಇಪ್ಪತ್ತ್ ಮೂರನೇ ತಾರೀಕು ಮ್ಯಾಚ್ ಐತೆ ಸಿ ಎಸ್ ಕೆ ಮ್ಯಾಚ್ ಅವ್ರಿಗೆ. ಅವಾಗ ಹೇಳ್ತೀನಲ್ಲ, ವಿಡಿಯೋಗಳು ಅವಾಗ ಬರುತ್ತೆ ನೋಡಿ ಸಿ ಎಸ್ ಕೆ ಮ್ಯಾಚ್ ಅವ್ರಿಗೆ.
ಓಕೆ, ಈ ಸರಿ ಕಪ್ ನಮ್ದೇನಾ ಹೇಗೆ?
ಈ ವರ್ಷ ಅಲ್ಲ, ಹತ್ತು ವರ್ಷ ಆದ್ರೂ ಯಾವಾಗಾದ್ರೂ ಅಷ್ಟೇ, ಸಾವಿರ ವರ್ಷ ಆದ್ರೂ ಕಪ್ ನಮ್ದೇ ನಮ್ದೇ.
ನಮ್ದೇ.
ನಮ್ಮ ಆರ್ ಸಿ ಬಿ ಗೆದ್ರೆ ಸೋತ್ರೆ ಆರ್ ಸಿ ಬಿ. ಐವತ್ ವರ್ಷ ಇರ್ಲಿ, ನೂರ ಇಪ್ಪತ್ತು ವರ್ಷ ಇರ್ಲಿ, R C B, R C B.
ನೀನ್ ದೊಡ್ಡವನಾದ್ಮೇಲೆ ವಿರಾಟ್ ಕೊಹ್ಲಿ ಆಡಲ್ಲಲ್ವಾ, ಅವಾಗ ಏನ್ ಮಾಡ್ತೀಯಾ?
ಆಗ ಆಗ ಅವ್ನು ಎಲ್ಲೋ ಕೋಚ್ ಆಗ್ತಾನೆ, I think so.
ಅವ್ರು ರಿಟೈರ್ಡ್ ಆಗಿರ್ತಾರಲ್ವಾ? Okay
ನನ್ನ ಇಮ್ಯಾಜಿನರಿ ಕೋಚ್ ಆಗ್ತಾನೆ.
ಓಕೆ
ಆದ್ರೆ ನಾನು ಮೀಟ್ ಮಾಡಿ ಆಟೋಗ್ರಾಫ್ ತಗೋತೀನಿ ನನ್ನ ಜರ್ಸಿಗೆ.
ಓಕೆ
ಒಂದ್ ಬ್ಯಾಟು ತಗೋತೀನಿ.
ಓ, ಅವರಿಂದನಾ?
ಹಾ.
ಓಕೆ, ನೀನ್ ಬೌಲರ್ ಆಗ್ಬೇಕಂತನಾ ಅಥವಾ ಬ್ಯಾಟಿಂಗ್?
ಬ್ಯಾಟ್ಸ್ಮನ್.
ಬ್ಯಾಟ್ಸ್ಮನ್. ಓಕೆ, ಈಗ ನೀನು ಆ, ವಿರಾಟ್ ಕೊಹ್ಲಿ ಇದಾರಲ್ವಾ, ನಿನ್ಗೇನಾದ್ರೂ ಮೀಟ್ ಮಾಡಿದ್ರೆ ಏನ್ ಕೇಳ್ತೀಯ ಅವ್ರ ಹತ್ರ?
ಅವ್ರ ಬ್ಯಾಟು ಗೆಲ್ತೀನಿ.
ಹಾ, ಬ್ಯಾಟ್ ಎಲ್ಲ ಕೇಳ್ತೀಯಾ?
ಆಟೋಗ್ರಾಫ್.
ಓಕೆ,
ಆಮೇಲೆ ಎಲ್ಲ ಆರ್ ಸಿ ಬಿ ಪ್ಲೇಯರ್ ಜೊತೆ ಒಂದ್ ಮ್ಯಾಚ್ ಆಡಕ್ಕೆ.
ವಾವ್. <laughs>
ಎಲ್ಲ ಅಮಿತ್ ಅಡ್ಡ ಅಂಕಲ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ.